Hi all, welcome back to Malnad vlogs Kannada. ಇದು ಮಂಗಳವಾರದ ವ್ಲಾಗ್ ಆಗಿರುತ್ತೆ. ಇವತ್ತಿನ ಬೆಳಗ್ಗೆ ತಿಂಡಿಗೆ ನಾನು ಚಪಾತಿ ರೆಡಿ ಮಾಡ್ಕೋತಾ ಇದ್ದೀನಿ. ಫಸ್ಟ್ ಎದ್ದ ತಕ್ಷಣವೇ ಒಂದು ಲೋಟ ಬಿಸಿ ನೀರು ಕುಡ್ಕೋತೀನಿ, ಫ್ರೆಶ್ ಅಪ್ ಆಗಿ ಬಂದುಬಿಟ್ಟು. ಸದ್ಯದಲ್ಲೇ ವೆಯ್ಟ್ ಲಾಸ್ ಚಾಲೆಂಜ್ನ ತಗೋಬೇಕು ಅಂದ್ಕೊಂಡಿದ್ದೀನಿ 10 ಡೇಸ್ಗೆ. ಬಟ್ ನಾನು ಫಸ್ಟ್ ಅದನ್ನು ಮಾಡಿ ವೆಯ್ಟ್ ಲಾಸ್ ಆದಮೇಲೆ ನಿಮ್ಮೊಟ್ಟಿಗೆ ಶೇರ್ ಮಾಡ್ಕೊಳ್ಳೋಣ ಅಂತ ಅಂದ್ಕೊಂಡಿದ್ದೀನಿ. ತಿಂಡಿಗೆ ಚಪಾತಿ ಮಾಡ್ಕೋತಿದ್ದೀನಿ. ಚಪಾತಿ ಜೊತೆಗೆ ಕಾಳು ಮತ್ತು ಬೀನ್ಸು ನವಿಲ್ಕೋಸು ಹಾಕಿ ರಾತ್ರಿನೇ ಮಾಡಿಟ್ಟಿರುವಂಥ ಪಲ್ಯ ಹಾಗೆ ಇದೆ. ನನ್ನ ಮಗ ಪಲ್ಯ ಅಷ್ಟೊಂದು ಇಷ್ಟಪಡೋದಿಲ್ಲ, ಅದಕ್ಕೆ ಚಪಾತಿ ಜೊತೆ ಜೋನಿ ಬೆಲ್ಲ ಹಾಕಿ ಕೊಡೋದು ಅವನಿಗೆ ನಾನು ಯಾವಾಗಲೂ. ಇವತ್ತು ಪಲ್ಯ ತಿನ್ನಿಸ್ಬೇಕು ಅಂತ ಅಂದ್ಕೊಂಡಿದ್ದೀನಿ, ನೋಡಬೇಕು ಏನಾಗುತ್ತೆ ಅಂತ ಹೇಳಿ. ಬೆಳಗ್ಗೆ 5:30ಗೆ ಎದ್ದಿರೋದ್ರಿಂದ ಬಟ್ಟೆ ಎಲ್ಲ ವಾಶ್ ಮಾಡ್ಕೊಂಡಿದ್ದಾಯಿತು. ಬೆಳಗ್ಗೆ ಮುಂದ್ಗಡೆ ಎಲ್ಲ ಕ್ಲೀನಿಂಗು ಎಲ್ಲ ಕಂಪ್ಲೀಟ್ ಮಾಡಿಕೊಂಡು ನಾನು ಆಮೇಲೆ ಅಡುಗೆ ಮನೆಗೆ ಬಂದಿದ್ದು. ಹಾಗೆ ಹಂಡೆ ಒಲೆಗೂ ನಾನು ಬೆಂಕಿ ಹಾಕಿದ್ರಿಂದ ನೀರು ಕೂಡ ಬಿಸಿಯಾಗಿತ್ತು. ನನ್ನ ಮಗನ ಸ್ನಾನನೂ ಕೂಡ ಆಗಿ ಅವನು ರೆಡಿ ಆಗ್ತಾ ಇದ್ದಾನೆ. ಇನ್ನು ಅವನಿಗೆ ತಿಂಡಿ ರೆಡಿ ಮಾಡಿದೆ. ಹಾಗೆ ಸ್ನ್ಯಾಕ್ಸಿಗೆ ಅಂತ ಹೇಳಿ ಒಂದು ಆರೆಂಜ್ ಇತ್ತು, ಅದನ್ನು ಕೂಡ ನಾನೆಲ್ಲ ಬಿಡಿಸ್ಬಿಟ್ಟು ಹಾಕ್ತಿದ್ದೀನಿ. ಹಣ್ಣನ್ನೆಲ್ಲ ತಿನ್ನೋದೇ ಕಷ್ಟ ಅವನು, ಅದರಲ್ಲಿ ಹಾಕ್ಕೊಡು ಅಂತೇನೋ ಹೇಗೋ ಹೇಳಿದಾನೆ, ತಿಂತಾನ ಅಂತ ನೋಡಬೇಕು ಅಷ್ಟೇ. ಇನ್ನು ಪಲ್ಯ ಮತ್ತು ಚಪಾತಿನ ಅವನಿಗೆ ತಿನ್ನಿಸಿ ಅವನ್ನ ಸ್ಕೂಲಿಗೆ ಕಳಿಸಿದ್ದಾಯಿತು. ಹಾಗೆ ಮೀನು ಮಾರೋಕಂತ ಬಂದಿದ್ರು ಇಲ್ಲಿ ಗಾಡಿಯಲ್ಲಿ. ನಾನು ಒಂದು 2 kg ಅಷ್ಟು ಮೀನು ತಗೊಂಡೆ.
ಮತ್ತು ಕೊಡ್ಡೈ ಮೀನಿದೆ. ಎಲ್ಲದನ್ನು ಡಿವೈಡ್ ಮಾಡಿ ಎತ್ತಿಡಬೇಕು. ಇದನ್ನು ಕ್ಲೀನ್ ಮಾಡ್ಕೊಳ್ಳೋದಕ್ಕೆ ಇಲ್ಲ ಅಂದರೂ 1 ಗಂಟೆ ಹತ್ತತ್ರ ಆಯಿತು. ತುಂಬ ಇತ್ತಲ್ವ, ನೀಟಾಗಿ ಕ್ಲೀನ್ ಮಾಡಬೇಕಲ್ವ, ಅದಕ್ಕೆ ಎಲ್ಲ ಡಿವೈಡ್ ಮಾಡಿ ಎತ್ತಿಡೋಣ ಇವಾಗ. ಇಷ್ಟರಲ್ಲಿ ಇವಾಗ ಇಷ್ಟನ್ನು ಮಾತ್ರ, ಇದು 4 ಮೀನು ಫ್ರೈಗೆ ಅಂತ ಹೇಳಿ, ಇನ್ನು ಉಳಿದಿರೋದು ಇದು ಸಾಂಬಾರಿಗೆ ಇವಾಗ ಮಾಡೋಕ್ಕೆ. ಇಷ್ಟು ಮೀನನ್ನು ತಗೊಳ್ತಾ ಇದ್ದೀನಿ. ಇನ್ನು ಉಳಿದಿದ್ದನ್ನೆಲ್ಲ ಫ್ರಿಜ್ಜಲ್ಲಿ ಎತ್ತಿಟ್ಬಿಡೋದು. ಇಲ್ಲ ಅಂದರೂ ಇಷ್ಟು ಮೀನು ಒಂದು ವಾರಕ್ಕಿಂತ ಹೆಚ್ಚಿಗೆನೇ ಬರುತ್ತೆ. ಕೆಲವೊಂದು ಸಲ ಏನಾದರೂ ಗೆಸ್ಟ್ ಇದ್ದರು ಅಂತಂದರೆ 1-2 ದಿನಕ್ಕೆಲ್ಲ ಖಾಲಿ ಆಗುತ್ತೆ. ಒಂದು ದಿನಕ್ಕೆ ಖಾಲಿ ಆದರೂ ಆಗ್ಬೋದು ಹೆಚ್ಚಿಗೆ ಜನ ಇದ್ದಂಗೆ. ಇದನ್ನೆಲ್ಲ ತೆಗೆದು ಫ್ರಿಜ್ಜಲ್ಲಿ ಇಟ್ಕೊಂಡ್ರೆ ಆಯ್ತು ಇವಾಗ. ಇನ್ನು ಪಾಪುಗೆ ಊಟ ಮಾಡಿಸ್ಬೇಡ ಅಂಥೇಳಿ ಸಾಂಬಾರು ಮಾಡೋಕ್ಕಿಂತ ಮುಂಚೆ ಫಸ್ಟು ಪಾಪುಗೊಂದು ಊಟ ಮಾಡಿಸ್ಕೊಂಡ್ಬಿಡ್ತೀನಿ, ಇಲ್ಲಾಂದರೆ ಕೆಲಸ ಮಾಡೋಕ್ಕೆ ಬಿಡಲ್ಲ ಅವನು.
ಇನ್ನು ಪಾಪುಗೆ ಊಟ ಮಾಡ್ಸೋಣ ಅಂತ ಆಚೆ ಕಡೆ ಬಂದು ಅವ್ನು ಹೆಂಗೆ ಬೇಕಾದರೂ ಆಟ ಆಡ್ಕೊಂಡ್ಲಿ ಅಂತ ಬಿಟ್ಟಿದ್ದೀನಿ. ಒಂದು ರೌಂಡ್ ಸ್ನಾನ ಎಲ್ಲ ಆಗಿ ನಿದ್ರೆ ಕೂಡ ಮಾಡಿದ್ದಾನೆ. ಈಗ ಮತ್ತೊಂದು ಸಲ ನೀರಲ್ಲಿ ಆಟ ಆಡ್ತಿದ್ದಾನೆ. ಅಂದರೂ ಒಂದು ದಿನಕ್ಕೆ 4ರಿಂದ 5 ಜೊತೆ ಬಟ್ಟೆ ಅಂತೂ ಕಂಪಲ್ಸರಿ ಚೇಂಜ್ ಮಾಡ್ತೀನಿ. ಹಾಗೆ ಏನಾದರೂ ಪರವಾಗಿಲ್ಲ, ಇನ್ನೊಂದು ಸ್ವಲ್ಪ ಊಟ ಮಾಡ್ಕೊಂಡ್ಲಿ ಅಂತ ಹೇಳ್ಕೊಂಡು ಬಿಟ್ಟಿದ್ದೀನಿ ಹೀಗೆ ಫ್ರೀಯಾಗಿ.
ಇನ್ನು ಪಾಪು ಊಟ ಮಾಡಿಸೋದಕ್ಕೆ ಸುಮಾರು ಹೊತ್ತು ಆಗೋಯಿತು. ಎಲ್ಲ ಮುಗಿಸ್ಕೊಂಡು ಮತ್ತೆ ಒಳಗಡೆ ಬಂದು ಇನ್ನು ಮಸಾಲೆ ಎಲ್ಲ ರೆಡಿ ಮಾಡ್ಕೋತಾ ಇದ್ದೀನಿ. ಇಲ್ಲಿ ಮೀನು ಸಾರಿಗೆ ಸ್ವಲ್ಪ ಶುಂಠಿ, ಒಂದು 4 ಹಸಿಮೆಣಸನ್ನ ಬಿಟ್ಟಿಟ್ಕೊಂಡಿದ್ದೀನಿ. ಇನ್ನು ಈರುಳ್ಳಿ ಒಂದು 2 ತೊಗೊಂಡಿದ್ದೀನಿ, ಟೊಮೆಟೊ ಒಂದು 4. ಸ್ವಲ್ಪನೇ ಮೀನಾಗಿರೋದ್ರಿಂದ ನಾನು ಹೆಚ್ಚಿಗೆ ಏನು ತೊಗೊಂಡಿಲ್ಲ. ಒಂದು ಸ್ವಲ್ಪ ಕೊತ್ತಂಬರಿ ಸೊಪ್ಪನ್ನು ನಾನು ನೆನೆಸಿಟ್ಕೊಂಡಿದ್ದೀನಿ. ಇಷ್ಟು. ಇನ್ನು ಬೆಳ್ಳುಳ್ಳಿ ಒಂದು ತೊಗೊಳ್ಬೇಕು. ಇದನ್ನೆಲ್ಲ ಕಟ್ ಮಾಡಿ ಎತ್ತಿಟ್ಕೊತಾ ಇದ್ದೀನಿ. ಇದನ್ನೆಲ್ಲ ಕಟ್ ಮಾಡಿ ಇಟ್ಕೊಂಡ್ಬಿಟ್ರೆ ಅಡುಗೆ ಮಾಡೋದು ತುಂಬಾ ಈಸಿ, ಕಟ್ ಮಾಡೋದೇ ಕಷ್ಟ ಅಲ್ವಾ ಸಾಮಾನ್ಯವಾಗಿ ಅಷ್ಟೇ. ಇನ್ನು ಒಂದು ಗೆಡ್ಡೆಯಷ್ಟು ಬೆಳ್ಳುಳ್ಳಿ ತಗೊಂಡು ಅದನ್ನು ಬಿಡಿಸಿ ಎತ್ತಿಟ್ಕೋತಾ ಇದ್ದೀನಿ. ನಾನು ಖಾರಕ್ಕೆ ಒಣಮೆಣಸು ಹಾಕೋತಾ ಇದ್ದೀನಿ. ಇಲ್ಲಿ ಬ್ಯಾಡಗಿ ಮೆಣಸು, ಸ್ವಲ್ಪ ಗುಂಟೂರು, ಅದನ್ನೆಲ್ಲ ಹಾಕಿ ಒಂದು ಬಾಣಲಿಗೆ ಎಣ್ಣೆ ಹಾಕಿ ಸ್ವಲ್ಪ ಹುರಿದು ಅದನ್ನು ಫಸ್ಟು ಜಾರ್ಗೆ ಹಾಕಿ ಎತ್ತಿಟ್ಕೋತಾ ಇದ್ದೀನಿ. ಇನ್ನು ಅದೇ ಎಣ್ಣೆಗೆ ಒಂದು ಸ್ವಲ್ಪ ಧನಿಯಾ ಕಾಳು ಮತ್ತು ಕಾಳು ಮೆಣಸು, ನಾನಿಲ್ಲಿ ಬೋಳ್ಕಾಳು ಅಂತ ಕರಿತೀವಿ ನಾವು, ಅದನ್ನು ಹಾಕ್ತಾಯಿದ್ದೀನಿ ಆಯಿತಾ. ಅದನ್ನೆಲ್ಲ ಹಾಕಿಬಿಟ್ಟು ಅದನ್ನು ರೋಸ್ಟ್ ಮಾಡ್ಕೋತಾ ಇದ್ದೀನಿ ಚೆನ್ನಾಗಿ. ಅದಕ್ಕೇ ನಾನು ಶುಂಠಿ, ಬೆಳ್ಳುಳ್ಳಿ, ಈರುಳ್ಳಿ ಮತ್ತು ಟೊಮ್ಯಾಟೊ ಇಷ್ಟನ್ನು ಹಾಕಿ ಫ್ರೈ ಮಾಡ್ಕೊತೀನಿ. ನಾವು ಹಸಿಯಾಗಿ ಹಾಕೋದಕ್ಕಿಂತ ಈ ಥರ ಫ್ರೈ ಮಾಡಿ ನಾವು ಹಾಕ್ಕೊಳ್ಳೋದ್ರಿಂದ ಸಖತ್ ಟೇಸ್ಟಲ್ಲಿ ತುಂಬ ಡಿಫ್ರೆನ್ಸ್ ಬರುತ್ತೆ, ಸಖತ್ತಾಗಿರುತ್ತೆ ಮಾತ್ರ. ಇದಕ್ಕೆ ಸ್ವಲ್ಪ ಅರಿಶಿನ ಪುಡಿ, ಉಪ್ಪನ್ನ ನಾನು ಹುರಿಯುವಾಗಲೇ ಮಿಕ್ಸ್ ಮಾಡ್ಕೊಂಡು ಅದನ್ನು ಹುರ್ಕೊಂಡ್ಬಿಡ್ತೀನಿ. ಇನ್ನು ಸ್ವಲ್ಪ ಹುಣಸೆ ಹಣ್ಣನ್ನು ತೆಗೆದ್ಬಿಟ್ಟು ನಾನು ನೀರಲ್ಲಿ ನೆನೆಸಿಟ್ಟಿದ್ದೀನಿ. ಯಾಕಂದರೆ ಬೂತಾಯಿ ಮೀನು ಸಾರಿಗೆ ಹುಣಸೆ ಹಣ್ಣಂತೂ ತುಂಬಾ ಇಂಪಾರ್ಟೆಂಟು. ಎಷ್ಟು ಹುಣಸೆ ಹಣ್ಣು ಹಾಕ್ತೀವೋ ಅಷ್ಟು ಟೇಸ್ಟ್ ಬರುತ್ತೆ ಅದು. ಇನ್ನು ಅದೆಲ್ಲ ಹುರಿದಿದ್ದಾಯಿತು. ಅದಕ್ಕೆ ಇನ್ನು ಸ್ವಲ್ಪ ಹುಣಸೆ ಹಣ್ಣು ಅದನ್ನೆಲ್ಲ ಹಾಕಿ ಸ್ವಲ್ಪ ಕೊತ್ತಂಬರಿ ಸೊಪ್ಪು, ಲಾಸ್ಟಲ್ಲಿ ಸ್ವಲ್ಪ ಕಾಯಿ ತುರಿ. ಈ ಕಾಯಿ ತುರಿಗೆ ಹಾಕಲೇಬೇಕು ಅಂತ ಏನೂ ಇಲ್ಲ, ಬಟ್ ನಾನಿಲ್ಲಿ ಹಾಕ್ತಿದ್ದೀನಿ. ನಾನು ಸಮ್ಟೈಮ್ಸ್ ಹಾಕೋದೇ ಇಲ್ಲ, ಬಟ್ ಹಾಕಿ ಸ್ವಲ್ಪ ನೀರು ಹಾಕಿ ರುಬ್ಕೊಂಡ್ಬಿಟ್ರೆ ಆಯಿತು. ಸ್ವಲ್ಪ ನೈಸಾಗಿ ರುಬ್ಕೊಬೇಕು. ರುಬ್ಬಿಟ್ಕೊಂಡಾದ್ಮೇಲೆ ಒಂದು ಪಾತ್ರೆಗೆ ಸ್ವಲ್ಪ ಎಣ್ಣೆ ಹಾಕಿ ಬಿಸಿ ಮಾಡಿಕೊಂಡು ಅದಕ್ಕೆ ಈರುಳ್ಳಿ ಫ್ರೈ ಮಾಡಿಕೊಂಡು ರುಬ್ಬಿರೋ ಮಸಾಲೆನ ಹಾಕಿ ನಮ್ಗೆ ಎಷ್ಟು ಬೇಕೋ ಅಷ್ಟು ನೀರನ್ನು ಆ್ಯಡ್ ಮಾಡಿಕೊಂಡ್ರೆ ಆಯಿತು. ಮೀನು ಸಾರು ಮಾಡೋದು ತುಂಬಾ ಈಸಿ, ಬಟ್ ಅದನ್ನು ಮಸಾಲೆ ರೆಡಿ ಮಾಡ್ಕೊಬೇಕಷ್ಟೇ. ಸ್ವಲ್ಪ ಉಪ್ಪು, ಹುಳಿ, ಖಾರ ಜಾಸ್ತಿ ಇರಬೇಕು. ಅದರಲ್ಲೂ ಹುಣಸೆ ಹಣ್ಣಂತೂ ಸ್ವಲ್ಪ ಜಾಸ್ತಿನೇ ಇರಬೇಕು. ಮೀನು ಸಾರು ತುಂಬಾ ಟೇಸ್ಟ್ ಬರುತ್ತೆ. ನಮ್ಮ ಮಲೆನಾಡು ಕಡೆ ನಾವು ಮೀನನ್ನು ಜಾಸ್ತಿ ಯೂಸ್ ಮಾಡ್ತೀವಿ. ಅದರಲ್ಲೂ ನಮ್ಮ ಮನೆಯಲ್ಲಿ ಎಸ್ಪೆಷಲಿ ತರಕಾರಿನ ಎಷ್ಟು ಯೂಸ್ ಮಾಡ್ತಾರಲ್ಲ, ತರಕಾರಿ ತಿನ್ನೋ ಥರ ನಾವು ಮೀನನ್ನು ತಿಂತೀವಿ. ಡೈಲಿ ನಮ್ಗೆ ಇದ್ದೇ ಇರುತ್ತೆ ನಮ್ಮ ಮನೆಗಳಲ್ಲಿ. ವೀಕ್ಲಿ ಒಂದು 4-5 ಟೈಮ್ಸ್ ನಾವು ಬರೀ ಮೀನೇ ತಿಂತೀವಿ ಆ್ಯಕ್ಚುಲಿ. ಚಿಕನ್ ಮಟನ್ ಎಲ್ಲ ತುಂಬ ಕಡಿಮೆ ನಮ್ಮ ಮನೆಯಲ್ಲಿ ಎಸ್ಪೆಷಲಿ. ಇನ್ನು ಸಾಂಬಾರೆಲ್ಲ ಕುದೀತು. ಅದು ಕುದ್ದಾದಮೇಲೆ ಅದಕ್ಕೆ ಮೀನನ್ನು ಹಾಕಿ ಒಂದು 5 ನಿಮಿಷ ನಾವು ಕುದಿಸ್ಕೊಂಡ್ಬಿಟ್ರೆ ಮೀನು ಸಾರು ರೆಡಿ ಆಗುತ್ತೆ. ಟೇಸ್ಟ್ ಮಾತ್ರ ಸಖತ್ತಾಗಿತ್ತು. ಟ್ರೈ ಮಾಡಿ ನೋಡಿ ನೀವು ಒಂದ್ಸಲ. ಹೀಗೆ ಸೇಮ್ ಮಲೆನಾಡು ಕಡೆ ಮಾಡುವಂಥ ಮೀನು ಸಾರಿನ ಟೇಸ್ಟೇ ಬರುತ್ತೆ. ಟ್ರೈ ಮಾಡಿ ನೋಡಿ ಆಯಿತಾ. ಇನ್ನು ಸಾಂಬಾರು ರೆಡಿ ಆಯಿತು.
ಸ್ವಲ್ಪ ಖಾರ ಎಲ್ಲ ರೆಡಿ ಮಾಡಿ ಮೀನು ಫ್ರೈಗೂ ಕೂಡ ರೆಡಿ ಮಾಡಿಟ್ಟೆ. ಇನ್ನು ನನ್ನ ಮಗ ಬಂದಮೇಲೆ ಫ್ರೈ ಮಾಡೋಣ ಅಂತ ಹೇಳಿ ನಾನು ಕೆಳಗಡೆ ಅಂಗಡಿ ಹತ್ರ ಹೋಗಿ ಬರೋಣ ಅಂತ ಪಾಪು ಕರ್ಕೊಂಡು ಅಂಗಡಿಗಂತ ಹೋಗಿದ್ದೀನಿ. ಅಲ್ಲಿ ನನ್ನ ಮಗ ಬಂದ ಅಷ್ಟರೊಳಗೆ. ಇನ್ನು ಇದಾಗಿತ್ತು ನನ್ನ ಇವತ್ತಿನ ವ್ಲಾಗ್. ನನ್ನ ವಿಡಿಯೋ ಯಾರಿಗಾದರೂ ಇಷ್ಟ ಆಗಿದ್ದರೆ ಪ್ಲೀಸ್ ಒಂದು ಲೈಕ್ ಮಾಡಿ, ಹಾಗೆ ಶೇರ್ ಮಾಡಿ ನಿಮ್ಮ ಫ್ರೆಂಡ್ಸ್ ಒಟ್ಟಿಗೆ. ಹಾಗೆ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ.
ಕುಚ್ಚಲ್ಲ.
ಇದಾಗಿತ್ತು ನನ್ನ ಇವತ್ತಿನ ವ್ಲಾಗ್. ಇಲ್ಲಿಗೆ ನನ್ನ ವ್ಲಾಗ್ನ ನಾನು ಮುಗಿಸ್ತಾ ಇದ್ದೀನಿ. ಸೊ ನಾನು ಮತ್ತೆ ನೆಕ್ಸ್ಟ್ ನನ್ನ ಇನ್ನೊಂದು ಕಂಟೆಂಟ್ ಒಂದಿಗೆ ನಿಮ್ಮೊಟ್ಟಿಗೆ ಮತ್ತೆ ಸಿಗ್ತೀನಿ. Thanks for watching, take care, bye.